ಬೆಂಗಳೂರಿಗೆ ಕನೆಕ್ಷನ್, ನೇರವಾಗಿ ಕನೆಕ್ಷನ್ ಎಲ್ಲ ಜಿಲ್ಲೆಗಳಿಂದಿದೆ. ಒಂದು ನಮ್ಮ ಬೀದರು, ಗುಲ್ಬರ್ಗ, ರಾಯಚೂರು, ಬಳ್ಳಾರಿ ಬಿಟ್ಟರೆ ಬಾಕಿ ಎಲ್ಲ ಜಿಲ್ಲೆಗಳಿಗೆ ಕನೆಕ್ಷನ್ ಇದೆ. ಅದಕ್ಕೆ ನಾನು ಹೇಳಿದೆ, ಸ್ವಲ್ಪ ಗಡ್ಕರಿ ಅವರು ಒಪ್ಪಿದ್ದಾರೆ, ಈ ಲ್ಯಾಂಡ್ ಅಕ್ವಿಸಿಷನ್ ನೀವು ಕೊಡಿ, ರೋಡ್ ನಾನು ಮಾಡಿಕೊಡ್ತೀನಿ ಅಂತ ಹೇಳಿ ನನಗೆ ಅವರು ಪ್ರತ್ಯಕ್ಷವಾಗಿ ಭೇಟಿಯಾದಾಗ ಮಾತು ಕೊಟ್ಟಿದ್ದಾರೆ. ಅದಕ್ಕೆ ನಾ ಲೆಟರ್ನು ಕೂಡ ಮೋದಿ ಅವರಿಗೂ ಬರೆದಿದ್ದೇನೆ, ಗಡ್ಕರಿಗೆ ಬರೆದಿದ್ದೇನೆ, ನಮ್ಮ ಸರ್ಕಾರಕ್ಕೂ ಬರೆದಿದ್ದೇನೆ. ಈ ಕಂಡೀಷನ್ ಇದೆ, ದಯವಿಟ್ಟು ಈ ಕಂಡೀಷನ್ಗೆ ನೀವು ಒಪ್ಕೊಂಡು ಎಲ್ಲಿ ಲ್ಯಾಂಡ್ ಅಕ್ವಿಸಿಷನ್ ಮಾಡಬೇಕೋ ಅಲ್ಲಿ ಮಾಡಿಕೊಡಿ, ಎಲ್ಲಿ ಸರ್ಕಾರಿ ಜಮೀನಿದೆ ಅಂಥ ಕಡೆ ನೇರವಾಗಿ ನಾವು ನಡ್ಸ್ಕೊಳ್ಬೋದು. ಅದಕ್ಕೆ ಈ ಮಾತು ಶಿವಕುಮಾರ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಶಿವಕುಮಾರು ಈ ಸಿದ್ದರಾಮಯ್ಯ ಇಬ್ಬರು ಸೇರಿದ್ರೆ ನಮ್ಮ ಕೆಲಸ ಆಗ್ತದೆ, ಇಲ್ಲದ್ರೆ ಈ ಹಿಂಗಾದರೆ ಕಷ್ಟ. ಅದಕ್ಕೆ ನಾವೆಲ್ಲ ಹಿಂಗೆ ಹೋಗ್ಬೇಕು ಅಂತ ನಮ್ದೊಂದಿದೆ. ನಾನು ಹೇಳೋದೇನೆಂದರೆ, ಈ ಶಿವಕುಮಾರು ಸಿದ್ದರಾಮಯ್ಯ ಹಿಂಗೋದ್ರೆ ಸರಿ, ಹಿಂಗೋದ್ರೆ ನಮ್ಗೆ ತೊಂದರೆ. ಅದಕ್ಕೆ ನನಗೆ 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 ರಸ್ತೆ ಬೇಕು, ನನಗೆ ಸ್ಕೂಲ್ ಬೇಕು, ನನಗೆ ನೀರಾವರಿ ಬೇಕು, ನನ್ನ ಆರೋಗ್ಯ ಕೇಂದ್ರಗಳು ಬೇಕು. ನಮ್ಮ ಜನ ಭಾಳ ಮುಗ್ಧ ಜನ. ಹೀಗೆ ನಮ್ಮ ಓಲ್ಡ್ ಮೈಸೂರಷ್ಟು ಹುಷಾರಿಲ್ಲ. ಅಲ್ಲಿ ನೀವು ನೋಡಿರ್ಬೇಕಾದ್ರೆ ಮಂಗಳೂರಿನಾಗ ನಮ್ಮಂಗೆ ಮಾತಾಡಿ ಅವ್ರು ತಾಳ್ತಾರೆ, ತಾಳಲ್ಲ. ಅವರು ಅರ್ಜಿ ಕೊಟ್ಟು ಕೇಳ್ತಾರೆ, ಏನ್ರಿ ಇದು ಇಷ್ಟು ದಿವಸ ಆಯಿತು, ಹಿಂಗಾಯ್ತು, ಹಿಂಗೆ. ನಮ್ಮಲ್ಲಿಲ್ಲ, ಅರ್ಜಿ ಕೊಟ್ಟ ಮೇಲೆ ಪಾಪ ಏನ್ರಿ ಎಷ್ಟು ದಿವಸ ಆಯಿತು, ಯಾರೂ ಮಾಡಲ್ರು, ನೀವು ಪುಣ್ಯ ಕಟ್ಕೊಡ್ರಿ, ಕೈ ಜೋಡಿಸಿ ಹೇಳ್ತಾರೆ. ಇಂಥ ಸಜ್ಜನ ಜನರಿಗೆ ನೀವು ಮೊದಲು ನೋಡಿ, ಆಮೇಲೆ ಬೇರೆಯವರು ಮತ್ತು ನಿಮಗೆ ಶಕ್ತಿ ಕೊಡೋರು ನಾವೇ. ಇಲ್ಲಿ ಇಷ್ಟೊಂದು ನಮಗೆ ಇವತ್ತು ಶಕ್ತಿ Congress ಪಕ್ಷಕ್ಕೆ ಬಂದಿದ್ದು, ಇವತ್ತು 5, 6 ಎಂಪಿಗಳು, ಇನ್ನೊಂದು 7 ಎಂಪಿಗಳು ಈ ಭಾಗದಲ್ಲಿಂದ ಹೆಚ್ಚು ಕಡಿಮೆ ದಾವಣಗೆರೆ ಒಂದು ಬಿಟ್ಟರೆ ಈ ಭಾಗದಿಂದನೇ Congress ಪಕ್ಷಕ್ಕೆ ನಿಮಗೆ ಶಕ್ತಿ ಕೊಟ್ಟಿದ್ದು. ಆ ಶಕ್ತಿ ಕೊಟ್ಟವರಿಗೆ ಸ್ವಲ್ಪ ಅವ್ರ ಹೊಟ್ಟಿಗೆ ಆಹಾರ ಹಾಕ್ತಕ್ಕಂಥದ್ದು ಮಾಡಿ, ಸ್ವಲ್ಪ ಪ್ರೋಟೀನ್ ಕೊಡಿ ಅವರಿಗೆ. ಅದನ್ನು ಕೊಟ್ಟರೆ ಡೆಫಿನೆಟ್ಲಿ ಎಲ್ಲರಿಗೂ ಒಳ್ಳೆಯದಾಗ್ತದೆ.